ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಈ ಬ್ಲಾಗ್ ಏನಂದರೆ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ತಲಕಾಲು ಬೆಟ್ಟ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹೋಗೋ ದಾರಿಯಲ್ಲಿ ಸಂತೆ ನಡೆಯುತ್ತೆ. ಸಂತೆಗೆ ಹೋಗಿದ್ವಿ ನಾವು. ಅಂದರೆ ಮನೆಗೆ ತರಕಾರಿ ಎಲ್ಲ ಬೇಕಲ್ವ, ಸೊ ತರಕಾರಿ, ಅವರೆಕಾಳು, ಅವರೆಕಾಳಲ್ಲ, ಅವರೆಕಾಯಿ, ಅಲಸಂದೆ ಕಾಯಿ, ನೆಕ್ಸ್ಟು ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವೆಲ್ಲ ತೊಗೊಂಬಂದಿದ್ದೆ. ಸೊ ಈಗ ನಾನು ಯಾವ ರೀತಿ ಅರೇಂಜ್ ಮಾಡ್ಕೊತೀನಿ ಅನ್ನೋದನ್ನು ನಾನು ಈ ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ನೀವು ನೋಡಿ. ಇನ್ನು ಯಾವ ರೀತಿ ಮಾಡ್ಕೋಬಹುದು, ಇನ್ನು ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ನನಗೆ ಸಜೆಷನ್ ಕೊಡಿ. ನೆಕ್ಸ್ಟ್ ಟೈಮು ನಾನು ಆ ರೀತಿಯೇ ನಾನು ತರಕಾರಿ ಎಲ್ಲನೂ ನೀವು ಹೇಳಿದ ರೀತಿ ಇಟ್ಕೊತೀನಿ. ಸೊ ಈಗ ನನಗೆ ಯಾವ ರೀತಿ ಬರುತ್ತೆ ಏನೋ ಅದೇ ರೀತಿಯಲ್ಲೇ ನಾನು ಇಟ್ಕೊತೀನಿ. ನೀವು ವಾಚ್ ಮಾಡಿ ಬ್ಲಾಗ್ನ. ಫ್ರೆಂಡ್ಸ್, ನಾನೀಗ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಹಾಗೆ ಇಟ್ಬಿಟ್ರೆ ನಾವು ಬೇಕಾದಾಗ ತಗೊತೀವಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋಕ್ಕೆ, ಆ ಟೈಮಲ್ಲಿ ಸುಮ್ಮನೆ ಮನೆಯೆಲ್ಲ ಗಲೀಜಾಗುತ್ತೆ. ನಾವು ಬಿಡಿಸ್ಕೊಂಡು ಅಲ್ಲೇ ಟೈಮಾಗೋಗಿರುತ್ತೆ ಅಂದ್ಬಿಟ್ಟು ಎಲ್ಲ ಬಿಸಾಕ್ಬಿಡ್ತೀವಲ್ವ. ಸೊ ಆವಾಗ ಮನೆಯೆಲ್ಲ ಗಲೀಜಾಗುತ್ತಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ, ಈ ಥರ ಫಸ್ಟೇ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೂ ಸ್ವಲ್ಪ ಈಸಿ ಆಗುತ್ತೆ ಇದು ಏನೋ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ. ನಾನು ಏನೋ ಒಂಥರ ಸ್ವಲ್ಪ ಈಸಿ ಅನಿಸುತ್ತೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಮುಂಚೆನೇ. ನಾನು ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಂಬಿಡ್ತೀನಿ. ಅದು ನಾವೇನಾದರೂ ಪಲಾವ್ ಮಾಡಬೇಕಾದ್ರೆ ಬೇಕಾಗುತ್ತೆ ಅಲ್ಲ. ಮತ್ತು ಒಂದು ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀನಿ, ಇನ್ನೊಂದು ಕಡೆ ಶುಂಠಿ ಬೇರೆ ಬೆಳ್ಳುಳ್ಳಿ ಬೇರೆ ಅದು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಎಲ್ಲದಕ್ಕೂ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಿಲ್ಲ. ಕೆಲವಕ್ಕೆ ನಾವು ಬರೀ ಶುಂಠಿನೇ ಹಾಕಬೇಕಾಗುತ್ತೆ, ಕೆಲವು ಟಿಫನ್ಸ್ಗೆ ಬರೀ ಶುಂಠಿ ಬೆಳ್ಳುಳ್ಳಿನೇ ಹಾಕಬೇಕಾಗಿರುತ್ತಲ್ವ. ಸೊ ಆ ಟೈಮಲ್ಲಿ ನಾವು ನಮ್ಗೆ ಯಾವ್ದು ಬೇಕೋ ಅದು ಮುಂಚೆ ರೆಡಿ ಮಾಡಿಟ್ಕೊಂಬಿಟ್ರೆ ನಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೋಬಹುದು ಅಲ್ವಾ. ಸೊ ನಾನು ಅದಕ್ಕೆ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋಕ್ಕೆ ಜಾಸ್ತಿ ಟೈಮೇನು ಬೇಕಾಗಿಲ್ಲ, ಒಂದು 1 ಅವರ್ಗೆಲ್ಲನೂ ರೆಡಿ ಆಗುತ್ತೆ. 6:30ಗೆ ಎದ್ದರೆ 7:30 ಅಷ್ಟರಲ್ಲಿ ನನಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಡ್ತೀನಿ. ಅವ್ರಿಗೇನು ಮಾಡಿರ್ತೀವೋ ನಮಗೂ ಅದೇ ಇರುತ್ತಲ್ಲ. ಸೊ ನೆಕ್ಸ್ಟು ಟಿಫನ್ ಸಪ್ರೇಟಾಗಿ ಮಾಡೋ ಅಷ್ಟೇನಿರೋದಿಲ್ಲ. ಅದಕ್ಕೆ ನಾನು ಮುಂಚೆನೇ ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ.
ಈಗ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಹಾಗಾಗಿ ಈಗ ಪಾಲಕ್ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆಗೋಯ್ತು, ಅದು ನೀಟಾಗಿ ಬಿಡಿಸಿಟ್ಕೊಂಡ್ಬಿಟ್ಟೆ. ಈಗ ಪಾಲಕ್ ಸೊಪ್ಪು ಬಿಡಿಸ್ಕೊತೀನಿ. ಇದನ್ನು ಏನು ಮಾಡ್ತೀನಿ ಅಂದರೆ ನಾನು ಚಪಾತಿ ಮಾಡ್ತೀನಿ ಪಾಲಕ್ ಸೊಪ್ಪು ಹಾಕ್ಬಿಟ್ಟು. ಮಕ್ಕಳಿಗೆ ಹೆಲ್ತಿನೂ ಆಗುತ್ತೆ. ನೆಕ್ಸ್ಟು ಅವರು ಈ ಪಾಲಕ್ ಸೊಪ್ಪು ಇವೆಲ್ಲ ತಿನ್ನೋದಿಲ್ಲಲ್ಲ. ಈಗ ನಾವು ಸೊಪ್ಪುಗಳೇ ಸಪ್ರೇಟಾಗಿ ಮಾಡಿಕ್ಕಿದ್ರೆ ಅವ್ರು ತಿನ್ನಲ್ಲ, ಬೇಡ ನಾವು ತಿನ್ನಲ್ಲ ಹಾಗೆ ಹಿಂಗೆ ಅಂತಾರೆ. ಸೊ ನಾವೇನಾದರೂ ಚಪಾತಿ ಮಾಡಿಕೊಟ್ಬಿಟ್ರೆ, ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅವರು ತಿಂತಾರೆ, ಮತ್ತು ನಮಗೂ ಖುಷಿ ಆಗುತ್ತಲ್ಲ, ಓ ನನ್ನ ಮಗು ಪಾಲಕ್ ಸೊಪ್ಪು ತಿಂದೈತೆ ಅಂತ. ನಾವು ಅವ್ರಿಗೆ ಹೇಳೋದಿಲ್ಲಲ್ಲ ನಾವು ಪಾಲಕ್ ಸೊಪ್ಪು ಹಾಕಿದ್ದೀವಿ ಅಂತ, ಗೊತ್ತಾಗಲ್ಲ. ನಾವು ನೋಡು ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರ್ ಇದೆ, ತಿನ್ನು ಚೆನ್ನಾಗಿರುತ್ತೆ ಟೇಸ್ಟಿ ಅಂತ ಹೇಳ್ಬಿಟ್ರೆ ಅವರು ತಿಂತಾರೆ. ನಾನು ಹಾಗೆ ಮಾಡೋದು. ನನ್ನ ಮಗ ಏನೂ ತಿನ್ನಲ್ಲ, ತರಕಾರಿ ಏನನ್ನ ಇಕ್ಕಿದ್ರೆ ಅವ್ನು ತಿನ್ನೋದೇ ಇಲ್ಲ, ಗಲಾಟೆ ಮಾಡ್ತಾನೆ. ತರಕಾರಿಗೆ ಏನೂ ಹಾಕಬಾರ್ದು, ಏನು ಈರುಳ್ಳಿ ಸಹ ಕಾಣಿಸ್ಬಾರ್ದು, ಚಿತ್ರಾನ್ನಕ್ಕೆ ಈರುಳ್ಳಿ ಹಾಕ್ಬಾರ್ದು, ಮತ್ತು ಪಲಾವ್ಗೆ ಏನಕ್ಕೂ ಏನೂ ಕಾಣಿಸ್ಬಾರ್ದು. ತುಂಬ ತಲೆನೋವುತ್ತೆ ನನಗೆ ಅವ್ನು ಟಿಫನ್ ಮಾಡಬೇಕಾದ್ರೆ. ಸೊ ನಾನೇನು ಮಾಡ್ತೀನಿ ಅಂದರೆ ಈ ಥರ ಪಾಲಕ್ ಸೊಪ್ಪುಗಳು ತೊಗೊಂಬಂದ್ಬಿಡ್ತೀನಿ, ಅವ್ರಿಗೆ ಚಪಾತಿ ಮಾಡಿಕೊಟ್ಬಿಡ್ತೀನಿ. ಒಂದು ಸಲ ಬೀಟ್ರೋಟ್ ಚಪಾತಿ ಮಾಡಿಕೊಡ್ತೀನಿ, ಒಂದು ಸಲ ಪಾಲಕ್ ಚಪಾತಿ ಮಾಡಿಕೊಡ್ತೀನಿ, ಒಂದು ಸಲ ಕ್ಯಾರೆಟ್ ಚಪಾತಿ ಈ ಥರ ಮಾಡಿಕೊಡ್ತೀನಿ. ಆವಾಗ ಅವರು ತಿಂತಾರಲ್ವ, ನಮಗೂ ಸಂತೋಷ ಆಗುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇದೆಲ್ಲ ಬಿಡಿಸ್ಬಿಟ್ಟು ನೆಕ್ಸ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋ ತುಂಬಾ ಲೆಂತಿ ಆಗುತ್ತೆ ಅಲ್ವಾ, ನಿಮಗೂ ಬೋರ್ ಆಗಬಾರ್ದಲ್ವ. ಸೊ ಹಾಗಾಗಿ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಇದೆಲ್ಲ ಪಾಲಕ್ ಸೊಪ್ಪೆಲ್ಲ ಬಿಡಿಸಿದ್ದಾದಮೇಲೆ. ಓಕೆನಾ ಫ್ರೆಂಡ್ಸ್? ಇವಾಗ ಎಲ್ಲ ತರಕಾರಿಗಳು ಏರ್ಟೈಟ್ ಬಾಕ್ಸ್ಗಳಲ್ಲಿ ಹಾಕ್ಬಿಡೋಣ, ಕಂಟೈನರ್ಸಲ್ಲಿ ಹಾಕ್ಬಿಡೋಣ. ಫ್ರಿಜ್ಜಲ್ಲಿ ಇಕ್ಕೋಬೇಕಲ್ವ. ಸೊ ಈ ಬಾಕ್ಸ್ಗಳೆಲ್ಲ ಹಾಕ್ಕೊಂಬಿಡ್ತೀನಿ, ಈ ಬಾಕ್ಸಲ್ಲಿ ಹಾಕ್ಕೊಂಬಿಡ್ತೀನಿ. ಒಂದೊಂದು ತರಕಾರಿ ಒಂದೊಂದು ಬಾಕ್ಸಲ್ಲಿ ಹಾಕ್ಕೊಂಬಿಡ್ತೀನಿ ನಾನು. ಇವನ್ನ ಹಾಗೆ ಎತ್ತಿಟ್ಬಿಟ್ರೆ ಎಷ್ಟು ದಿನ ಬೇಕಾದರೂ ಮಾಡ್ಕೋಬಹುದು. ಮ್ಯಾಕ್ಸಿಮಮ್ ನಮಗೊಂದು 10 ಡೇಸ್ ಬರುತ್ತೆ. ಮೂಲಂಗಿ ಒಂದು ಅರ್ಧ kg ತಂದಿದ್ದೀನಿ, ಸಾಕು, ಜಾಸ್ತಿ ಏನೂ ತಿನ್ನೋದಿಲ್ವಲ್ಲ. ಸೊ ಹಾಗಾಗಿ ಇದೊಂದು ಬಾಕ್ಸ್ ರೆಡಿ ಆಗುತ್ತೆ. ಇದರಲ್ಲಿ ಬದನೆಕಾಯಿ ಬಿಡೋಣ.
ಇದ್ರಾಗ ಸಾಕಾಗೋದಿಲ್ಲ, ಈ ಬಾಕ್ಸಲ್ಲಿ ಇಟ್ಕೊತೀನಿ ಬದನೆಕಾಯಿ. ಇದು ಒಂದು ಅರ್ಧ ಕೆಜಿ ತಂದಿದ್ದೀನಿ, ಇದೇನು ಚೆನ್ನಾಗಿಲ್ಲ. ಬದನೆಕಾಯಿ ಒಂದು ಅರ್ಧ ಕೆಜಿ ತಂದಿದ್ದೀನಿ ನಾನು. ಏಕೆಂದರೆ ಸಾಂಬಾರುಗಳಿಗೆಲ್ಲ ಹಾಕ್ತೀವಲ್ಲ, ಹುಳಿ ಸಾರ್ಕ ಮತ್ತು ಇದಕ್ಕನ್ ಬೇಳೆ ಸಾರ್ಕ ಎಲ್ಲ ಬದನೆಕಾಯಿ ಹಾಕಿದ್ರೇ ಅಲ್ವಾ ಚೆನ್ನಾಗಿರೋದು ಸಾಂಬಾರು. ಸೊ ಅದಕ್ಕೆ ನಾನು ಒಂದು ಅರ್ಧ ಕೆಜಿ ತಂದಿದ್ದೀನಿ. ಬೇಕಾದರೆ ಹೋಗ್ತಾ ಇರ್ತಾರಲ್ಲ ಡೈಲಿ ಕೆಲಸಕ್ಕೆ, ಆವಾಗ ತಗೊಂಬಂದ್ಬಿಡ್ತಾರೆ. ನಾನು ಜಾಸ್ತಿ ತೊಗೊಂಬಂದ್ಬಿಟ್ಟು ಅದನ್ನು ಸಾಂಬಾರಿಗೆ ಹಾಕ್ದಿರ ಅದನ್ನು ಬಿಸಾಕೋದು ಹೀಗೆಲ್ಲ ಏನೂ ಮಾಡೋದಿಲ್ಲ. ಸೊ ಅದಕ್ಕೆ ಮತ್ತು ಕ್ಯಾಪ್ಸಿಕಮ್ಮು ಇದೊಂದು 1/4 ಕೆಜಿನೇ ತಂದಿತ್ತು, ಜಾಸ್ತಿ ಏನು ತರಲಿಲ್ಲ. ಜಾಸ್ತಿ ಯೂಸ್ ಮಾಡೋದಿಲ್ಲಲ್ಲ ಕ್ಯಾಪ್ಸಿಕಮ್ಮು, ಅದಕ್ಕೆ ಒಂದು 1/4 ಕೆಜಿ ತಂದೆ ನಾನು. ನೆಕ್ಸ್ಟು ಬೀಟ್ರೋಟು ಚಿಕ್ಕ ಚಿಕ್ಕ ನೋಡಿರಿ ಚೆನ್ನಾಗಿದೆಲ್ಲ. ABC juice ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಮ್ಗೆ ಹೆಲ್ತಿನೂ ಹೌದಲ್ವಾ ಜ್ಯೂಸ್ ಕುಡಿದ್ರೆ. ನೆಕ್ಸ್ಟು ಬೀಟ್ರೋಟ್ ಚಪಾತಿ ಮಾಡಬಹುದು, ಇಲ್ಲ ದೋಸೆ ಮಾಡಿದ್ರೆ ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ಪಲ್ಯ ಮಾಡಬಹುದು, ಬೀಟ್ರೋಟ್ ಪಲ್ಯ ಮಾಡಬಹುದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಹಾಗೇ ABC juice ಕುಡಿತೀನಿ. ನಾನು ಮನೆಯಲ್ಲಿ ಯಾರೂ ಕುಡಿಯಲ್ಲ, ನಾನು ಒಬ್ಬಳೇ ಕುಡಿಯೋದು ABC juice. ABC juice ಕುಡಿತೀನಿ. ನೆಕ್ಸ್ಟು ಪಲ್ಯ ಮಾಡ್ತೀನಿ. ನೆಕ್ಸ್ಟು ಬೀಟ್ರೂಟ್ ಚಪಾತಿ ಮಾಡಿಕೊಡ್ತೀನಿ ನನ್ನ ಮಗನಿಗೆ ಬಾಕ್ಸ್ಗೆ. ಜೊತೆಗೆ ನಮಗೂ ಆಗುತ್ತೆ ಅಲ್ವಾ, ನಾವು ಹೆಲ್ತಿಯಾಗಿ ತಿನ್ಬೋದು, ಮಕ್ಕಳನ್ನ ನಾವು ಹೆಲ್ತಿಯಾಗಿ ಇಡಬಹುದಲ್ವ. ಸೊ ಅದಕ್ಕೆ ಇಷ್ಟು ಬೀಟ್ರೂಟುಗಳು. ಇಷ್ಟು ಎಷ್ಟು ಗೊತ್ತಾ ಫ್ರೆಂಡ್ಸ್? 15 ರುಪೀಸು. ಒಂದು ಕೆ ಜಿನೇ ಬರ್ತವೇನೋ 15 ರುಪೀಸು. ನೆಕ್ಸ್ಟು 4 ನಿಂಬೆಹಣ್ಣು ಇವು. ನೆಕ್ಸ್ಟು ಶುಂಠಿ 1/4 ಕೆಜಿ. ಬೆಳ್ಳುಳ್ಳಿ ಇತ್ತು, ಅದಕ್ಕೆ ನಾನು ಶುಂಠಿ ಮಾತ್ರ ತೊಗೊಂಡ್ಬಂದೆ, ಬೆಳ್ಳುಳ್ಳಿ ತೊಗೊಂಡು ಬಂದಿಲ್ಲ ನಾನು. ಸಾಕಲ್ವಾ, ಪೇಸ್ಟ್ ಎಲ್ಲ ಮಾಡ್ಕೋಬೇಕು, ಖಾಲಿ ಆಗಿತ್ತು ಶುಂಠಿ, ಅದಕ್ಕೆ ಒಂದು 1/4 ಕೆಜಿ ತೊಗೊಂಡ್ಬಂದೆ. ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳೋಣ, ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು 1/4 ಕೆಜಿ ತೊಗೊಂಡು ಬಂದೆ ನಾನು. 1/4 ಕೆಜಿ ಆಯಿತು. ಇದು ಪಕ್ಕಕ್ಕೆ ಇಟ್ಬಿಡೋಣ, ಮುಚ್ಚಳ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆಯಿತು. ನೆಕ್ಸ್ಟು ಮೆಣಸಿನ್ಕಾಯಿ ನೋಡಿರಿ, ಹಸಿ ಮೆಣಸಿನ್ಕಾಯಿ ಒಂದು 1/4 kg ತಂದಿದ್ದೀನಿ. ಇದು ತೊಟ್ಟ ಇರುತ್ತಲ್ಲ, ಅದನ್ನು ಬಿಡಿಸ್ಬಿಟ್ಟಿರ್ತೀನಿ ನಾನು. ಕ್ಲೀನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಈ ಥರ ನೀಟಾಗಿ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ನಮಗೂ ಕೆಲಸ ಇರಲ್ಲ, ಚಟ್ನಿಕ ಗೊಜ್ಜಕ್ಕೆ ಹಾಕ್ಕೋಬೇಕಾದ್ರೆ ಇದನ್ನು ಬಿಡಿಸ್ಕೊಂಡಿರೋಕ್ಕೇನು ಕೆಲಸ ಇರಲ್ಲ. ಫಸ್ಟ ನಾನು ಬಿಡಿಸಿಟ್ಕೊಂಡ್ಬಿಟ್ರೆ ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಬಾಕ್ಸ್ಗೆ ಇದು ಎಷ್ಟು ಚೆನ್ನಾಗಿದೆಯಲ್ಲ ಹೀರೆಕಾಯಿ, ತುಂಬ ಚೆನ್ನಾಗಿದೆ. KG ತಂದೆ 5 ಕೊಟ್ಟಿದ್ದರು ಹೀರೆಕಾಯಿ. ನಾನೇನು ಮಾಡಿದೆ ಅಂದರೆ 3 ಹೀರೆಕಾಯಿ ತಗೊಂಡು ಬೆಳಗ್ಗೆ ಹಾಲು ಸಾರು ಮಾಡಿದ್ದೆ. ಇನ್ನು 2 ಇದ್ದಾವೆ, ಇದರಲ್ಲಿ ಚಟ್ನಿನೋ ಇಲ್ಲ ಬಸ್ಸಾರು ಏನಾದರೂ ಮಾಡಬೇಕು, ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಬಲ್ತಿಲ್ಲಲ್ಲ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಅದಕ್ಕೆ ನನಗೆ ಸಂತೆಗಳಂದರೆ ಇಷ್ಟ. ನಾವು ಯಾವಾಗ ಹೋಗೋಕ್ಕಾಗೋದಿಲ್ಲಲ್ಲ, ಹೋದಾಗ ತಗೊಂಬಂದ್ಬಿಡ್ತೀವಿ. ಚಿಕ್ಕಬಳ್ಳಾಪುರದಲ್ಲಿ ಇವರು ಯಾರಮ್ಮ ಫಾರ್ಮರ್ಸು ಅವರೇ ಓನಾಗಿ ಹಾಕ್ತಾರೆ, ಎಲ್ಲ ಫ್ರೆಶ್ಶಾಗಿ ಸಿಕ್ಕುತ್ತೆ. ನಾವು 1 ವೀಕಿಗೊಂದು ಸಲ ಹೋಗ್ಬಿಟ್ಟು ಸಿಟಿಯಲ್ಲಿ ಹೋಗ್ಬಿಟ್ಟು ತಗೊಂಡು ಬಂದ್ಬಿಡ್ತೀವಿ ನಾವು. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗೂ ಸಿಕ್ಕುತ್ತೆ ನಮಗೆ, ಹಾಗಾಗಿ ತಗೊಂಡು ಬಂದುಬಿಡ್ತೀವಿ. ಇನ್ನು ಬೀನ್ಸ್ ಇದೆ, ಬೀನ್ಸನ್ನು ಪಕ್ಕಕ್ಕೆ ಹಾಕಬೇಕು, ಒಂದು ಡಬ್ಬಾಗೆ ಹಾಕ್ಬೇಕು, ನಾನು ಹಾಕ್ತೀನಿ. ನೆಕ್ಸ್ಟು ನೋಡಿರಿ ಟೊಮೊಟೊ 2 kg. ಅವರು 1 kg ಬಂದುಬಿಟ್ಟು 60 ರುಪೀಸ್ ಹೇಳಿದ್ರು. ಇಲ್ಲ ನನಗೆ 2 kg ಕೊಡಿ, 100 ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಅಂದ್ಬಿಟ್ಟು ಕೊಟ್ಟರು. 1 kg ಅಲಸಂದೆ ಕಾಯಿ ತೊಗೊಂಬಂದೆ, ಗೊಜ್ಜು ಮಾಡೋಣ ಅಂದ್ಬಿಟ್ಟು. 1.5 kg ಅವರೆಕಾಯಿ ತಗೊಂಡು ಬಂದೆ. ಇಷ್ಟನ್ನು ನಾನು ಬಿಡಿಸಿ ಇಟ್ಕೊಂಡ್ಬಿಡ್ತೀನಿ ನಾನು.
ಆಗಿಬಿಟ್ಟು ನೆಕ್ಸ್ಟು ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊತಾ ಇದ್ದೀನಿ. ಕೆಲಸಗಳೆಲ್ಲ ಮುಗೀತು. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, good night, see you, bye.